ಹಾಯ್, ಹಲೋ, ನಮಸ್ಕಾರ, welcome back to my new video. ಇವತ್ತು L S G versus Mumbai Ekana ಸ್ಟೇಡಿಯಮಲ್ಲಿ ನಡೆದಿದ್ದ ಮ್ಯಾಚು. ಸೊ ಟಾಸ್ ವಿನ್ ಆಗಿದ್ದು ಆ, ಮುಂಬೈ ಚೂಸ್ ಮಾಡ್ಕೊಂಡಿದ್ದು ಫೀಲ್ಡಿಂಗ್. ಸೊ ಆ್ಯಕ್ಚುಲಿ ವಿಸಿಟರ್ಸ್ ಆಗಿ ಮತ್ತೆ ಸೋಲ್ ಕಂಡ ಮುಂಬೈ. ಸೊ ಎಲ್ ಎಸ್ ಜಿ ಅವ್ರಿಗೆ ರಿಲೀಫ್ ಅಂತಲೇ ಹೇಳಬೇಕು. ಹೋಮ್ ಗೇಮ್ನ ಗೆದ್ದಿರೋದು ಫಸ್ಟ್ ಟೈಮ್ ಅವ್ರ ಹೋಮ್ ಗೇಮ್, ಅಂದರೆ ಏಕ್ನಾ ಸ್ಟೇಡಿಯಮಲ್ಲಿ ಗೆದ್ದಿರೋದು. ಸೊ ಎಸ್ಪೆಷಲಿ ರಿಷಬ್ ಪಂತ್ಗೆ ಒಂದು ದೊಡ್ಡ ರಿಲೀಫು. ಅವ್ರ ಬ್ಯಾಟಿಂದ ಇವತ್ತು ರನ್ ಬಂದಿಲ್ಲ. ಅದು ಮಾತಾಡೋಣ. ಸೊ ವಿಡಿಯೋ ಒಳಗಡೆ ಮುಂದಕ್ಕೆ, ಸಾರಿ, ಮುಂದಕ್ಕೆ ಹೋಗೋಣ. ವಿಡಿಯೋ ಒಳಗಡೆ ಬ್ಯಾಟಿಂಗ್ ಮಾಡಿದ್ದು ಎಲ್ ಎಸ್ ಜಿ ಅವರು. ಓಪನ್ ಮಾಡಿದ್ದು ಇವತ್ತು ಆ್ಯಕ್ಚುಲಿ ಅವ್ರ ಇಬ್ಬರು ಓಪನರ್ಸನ್ನು ಕೈ ಹಿಡಿದ್ರು ಅಂತಲೇ ಹೇಳಬೇಕು, ಮಿಚಲ್ ಮಾರ್ಷು ಮತ್ತು ಮಾರ್ಕರಮು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾರ್ಕರಮ್ ಆ್ಯಂಕರ್ ರೋಲೇ ಮಾಡ್ತಿದ್ರು. ಸೊ ಮಿಚಲ್ ಮಾರ್ಷು ಒಳ್ಳೆ ಆ, ಒಳ್ಳೆ ಸ್ಟ್ರೈಕಿಂಗಲ್ಲಿ ಒಳ್ಳೆ ಬಾಲ್ನ ಒಳ್ಳೆ ಸ್ಟ್ರೈಕ್ ಮಾಡ್ತಿದ್ರು. ಒಂದು ಒಳ್ಳೆ ಒಳ್ಳೆ ರನ್ ರೇಟಲ್ಲೇ, ಸಾರಿ, ಒಳ್ಳೆ ಸ್ಟ್ರೈಕ್ ರೇಟಲ್ಲೇ ಬ್ಯಾಟಿಂಗ್ ಮಾಡ್ತಿದ್ರು. ಸೊ ಅರವತ್ತು ರನ್ ಅರವತ್ತು ರನ್ ಮೂವತ್ತೊಂದು ಬಾಲ್ಗೆ ಹೊಡೆದು ಔಟ್ ಆದರು. ಯಾರಿಗೆ? ವಿಘ್ನೇಶ್ ಪುತ್ತೂರ್ ಅವ್ರಿಗೆ. ಫಸ್ಟ್ ಅಂದರೆ catch and bowled, break through break through ತಂದು ಕೊಟ್ಟಿದ್ದು ಅವರೇ. ಆಲ್ಮೋಸ್ಟ್ ಎಲ್ಲ ಫಾಸ್ಟ್ ಬೌಲರ್ಸ್ಗೆಲ್ಲ ಹಾಕೊಂಡು ಜಡಿತಿದ್ರು. ಸೊ ಅವ್ರು ಬಂದು ಒಂದು ಬ್ರೇಕ್ ಥ್ರೂ ತಂದು ಕೊಟ್ಟರು. ಅದಾದಮೇಲೆ ಬಂದಿದ್ದು ಪೂರನ್ ಮತ್ತು ಮಾರ್ಕ್ರಮ್ ಪಾರ್ಟ್ನರ್ಶಿಪ್ಪು. ಮಾರ್ಕ್ರಮ್ ಆವಾಗ್ಲೂ ಸ್ವಲ್ಪ ಸ್ಲೋನೇ ಆಡ್ತಿದ್ರು. ಪೂರನ್ ಇವತ್ತು ಡಿಸಪಾಯಿಂಟ್ ಮಾಡಿದ್ರು ಆ್ಯಕ್ಚುಲಿ. ಪಾಪ ಅವರೊಬ್ಬರೇ ಅಂತ ಎಷ್ಟು ಕ್ಯಾರಿ ಮಾಡ್ತಾರೆ ಟೀಮ್ನ? ಸೊ ಹಾರ್ದಿಕ್ ಪಾಂಡ್ಯ ಈಸಿ, ಅವ್ರ ಸೆಲೆಬ್ರೇಷನ್ ಚೆನ್ನಾಗಿತ್ತು. ಅವ್ರನ್ನ ಔಟ್ ಮಾಡಿದ್ಮೇಲೆ ಹಿಂಗೇನೋ ಹಿಂಗೆ ಅಂತ ಏನೋ ಮಾಡ್ತಿದ್ರು. ಸೊ ಒಳ್ಳೆ ಒಳ್ಳೆ ಬಾಲೇ ಹಾಕ್ಬಿಟ್ಟೆ. ಒಳ್ಳೆ ಬಾಲ್ ಅಂತ ಅಂದರೆ ಅವರು ಸ್ಲೋವರ್ ಒನ್ ಅನಿಸುತ್ತೆ, ಮೇ ಬಿ ಸ್ಲೋವರ್ ಒನ್ಗೆ ಔಟ್ ಆಗಿದ್ದು. ಮೇ ಬಿ ಅವ್ರು ಎಕ್ಸ್ಪೆಕ್ಟ್ ಮಾಡಿಲ್ಲ ಅನಿಸುತ್ತೆ. ಅವರು ಕಮ್ಮಿ ಒಂದು ಹನ್ನೆರಡು ರನ್ಗೆ, ಆರು ಆರು ಬಾಲ್ಗೆ ಹನ್ನೆರಡು ರನ್ನು ಬಂದಿದ್ದು ಬಂದಿದ್ದೆ ಸಿಕ್ಸ್ ಹೊಡೆದ್ರು ಸ್ಪಿನ್ನರ್ಗೆ. ಇದ್ದಿದ್ರೆ ಮಾತ್ರ ನೆಕ್ಸ್ಟ್ ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತು ಮೂವತ್ತು ರನ್ ಎಕ್ಸ್ಟ್ರಾ ಆಗ್ತಿತ್ತ ಮೇ ಬಿ, ಗೊತ್ತಿಲ್ಲ ನನಗೆ. ಬಟ್ ಪೂರನ್ ಔಟ್ ಆದರು. ಮತ್ತು ಪಂತ್ ಇವತ್ತೂ ಸೇಮ್ ಅದೇ ಮ್, ಏನೋ ಫೇಲ್ಯೂರ್ ಅಂತಲೇ ಹೇಳಬೇಕು ಆ್ಯಸ್ ಎ ಬ್ಯಾಟರ್. ಅವ್ರು ಗೆದ್ದಿರೋದಕ್ಕೆ, ಇವತ್ತು ಮ್ಯಾಚ್ ವಿನ್ ಆಗಿರೋದಕ್ಕೆ ಸ್ವಲ್ಪ ಏನೋ ಸ್ವಲ್ಪ ರಿಲೀಫ್ ಸಿಕ್ಕಿರುತ್ತೆ. ಇಲ್ಲ ಅಂದರೆ ಆ ಓನರ್ ಅಂತೂ ಬಿಟ್ಟಕ್ಕೆ ಸಾಧ್ಯನೇ ಇಲ್ಲ. ಅವನು ಹಾಕೊಂಡು ಬೆನ್ ಬಿಡದ ಬೇತಾಳದ ಥರ ಕಾಯ್ತಾ ಇರ್ತಾನೆ ಯಾವಾಗಲೂ ಅಲ್ಲೇ ಇದ್ದು. ಸಿ, ಅಷ್ಟೊಂದು ಪ್ಲೇಯರ್ಸ್ಗೆ ಅಷ್ಟೊಂದು ಟಾರ್ಚರ್ ಮಾಡಬಾರ್ದು. ಅವ್ರ ಅವ್ರ ಗೇಮ್ನ ಅವ್ರನ್ನ ಆಡಕ್ಕೆ ಬಿಡಬೇಕು. ಇವಾಗ ಪ್ಲೇಯರ್ ಹೋಗಿ ಅವ್ರ ಬಿಸ್ನೆಸ್ನ ನಮ್ಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಅಂದರೆ ಹೆಂಗಿರುತ್ತೆ? ಅ- ಅದು ಅಷ್ಟು ಪ್ರೈ ಅಷ್ಟು ಫ್ರೀಡಮ್ ಅನ್ನೋದು ಕೊಟ್ಟರೆ ತಾನೇ ಅವರು ಎವಾಲ್ವ್ ಆಗೋದು. ಮೇ ಬಿ ಅವರು ಆನ್ ಆನ್ ಆಫ್ ಇದೆ ಈಗ ಸ್ವಲ್ಪ, ಬಟ್ ಕಮ್ ಬ್ಯಾಕ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಬೇಕು ಆ್ಯಕ್ಚುಲಿ. ಅವ್ರಿಗೆ ಮೇಯ್ನು ಸಪೋರ್ಟ್ ಬೇಕು ಸಪೋರ್ಟ್ ಸ್ಟಾಫ್ ಕಡೆಯಿಂದ. ಅದು ಸಿಕ್ಕಿದ್ರೆ ಮೇ ಬಿ ಅವ್ರು ರಿಲೀಫ್ ಆಗುತ್ತೆ ಅಂತ ನನಗೆ ಅನಿಸ್ತಿದೆ. ಅವ್ರು ದೊಡ್ಡ ಹೊಡೆತ. ಅದಾದಮೇಲೆ ಅವ್ರ ಆಪತ್ ಬಾಂಧವ ಅಂತಲೇ ಹೇಳಬೇಕು ಆಯುಷ್ ಬದೋನಿ. ಚಿಕ್ಕ ಹುಡುಗ, ಒಳ್ಳೆ ರೆಸ್ಪಾನ್ಸಿಬಲ್ ಇನ್ನಿಂಗ್ಸ್, ಒಳ್ಳೆ ಸ್ವೀಪ್ ಶಾಟ್ಸು, ಸಖತ್ತಾಗಿ ಆಡ್ದ. ಆ, ಮೂವತ್ತ ಮೂವತ್ತು ಮೂವತ್ತು ಬಾಲ್, ಹತ್ತೊಂಬತ್ತು ಬಾಲ್ಗೆ ಮೂವತ್ತು ರನ್ ಹೊಡೆದು. ಅದಾದಮೇಲೆ ಬಂದಿದ್ದು ಡೇವಿಡ್ ಮಿಲ್ಲರು, ಇಪ್ಪತ್ತೇಳು ರನ್ ಹದಿನಾಲ್ಕು ಬಾಲ್ಗೆ. ಅಬ್ದುಲ್ ಸಮದ್ದು ಅದನ್ನೆಲ್ಲ ಹಂಗಂಗೆ ಔಟ್ ಆಗ್ಬಿಟ್ರು. The ಇದ್ರಲ್ಲಿ ಬೆಸ್ಟ್ ಅಂದರೆ ಇವತ್ತು ಹಾರ್ದಿಕ್ ಪಾಂಡ್ಯ ಆ್ಯಸ್ ಎ ಕ್ಯಾಪ್ಟನ್ ರೆಕಾರ್ಡ್ ಮಾಡಿದ್ದಾರೆ ಅವರು, ಫೈವ್ ಫೈವ್ ವಿಕೆಟ್ ಆಲ್ ಅವ್ರಿಗೆ.
ಯಾರೂ ಮಾಡಿಲ್ಲ ಆ್ಯಸ್ ಎ ಕ್ಯಾಪ್ಟನ್ ಆಗಿ. ನಾ ಲಾಸ್ಟ್ ಮಾಡಿರೋದು ಕುಂಬ್ಳೆ ಅನ್ಸುತ್ತೆ, ಕುಂಬ್ಳೆ ಅವ್ರು ಮಾಡಿರೋದು ಬೆಂಗ್ಳೂ ಬೆಂಗಳೂರಲ್ಲಿ ಕ್ಯಾಪ್ಟನ್ ಆದಾಗ ಎರಡು ಸರಿ ಏನೋ ಮಾಡಿದ್ದಾರೆ, four for eighteen four for twenty something ಎಷ್ಟೋ ಮಾಡಿದ್ದಾರೆ. ಸೊ ಮೇಜರ್ ಪಾರ್ಟ್ ಇವತ್ತು ಅಣ್ಣ ಹಾರ್ದಿಕ್ ಪಾಂಡ್ಯ, ಕುಂಫು ಪಾಂಡ್ಯ. ನಾನು ಅನ್ಕೊಂಡೆ ಇವತ್ತು ಯಾರ್ಯಾರು ಕ್ಯಾಪ್ಟನ್ ಮಾಡಿರ್ತಾರೋ ಇದರಲ್ಲೆಲ್ಲ ಇವತ್ತು ಒಂದು ಬ್ಯಾಟಿಂಗಲ್ಲೂ ರನ್ಸ್ ಬರುತ್ತೆ ಹಬ್ಬನೇ ಅಂತ, ಬಟ್ ಬಂತು, ಬಟ್ ಅವ್ರು ಫಿನಿಶ್ ಮಾಡೋಕ್ಕಾಗಲಿಲ್ಲ ಗೇಮು. ಸೊ ಹಾರ್ದಿಕ್ ಪಾಂಡ್ಯಗೆ ಐದು ವಿಕೆಟು, ವಿಘ್ನೇಶ್ ಪುತ್ತೂರ್ಗೆ ಒಂದು ವಿಕೆಟು, ಅಶ್ವಿನಿ ಕುಮಾರ್ಗೆ ಒಂದು ವಿಕೆಟು, ಬೋಲ್ಟ್ಗೆ ಒಂದು ವಿಕೆಟು. ಅಶ್ವಿನಿ ಕುಮಾರ್ ಇವತ್ತೇನು ಅಷ್ಟು ಸಿ ಒಂದು ಒಂದು ಗೇಮ್ ಅಷ್ಟೇ ರೀಡ್ ಮಾಡೋಕ್ಕಾಗಲ್ಲ ಬೌಲರ್ನ. ಹೊಸ ಬೌಲರ್ ಯಾರಾದರೂ ಬಂದರೆ, ಒಬ್ಬ ಬೌಲರ್ ಬಂದು ಒಂದು ಮ್ಯಾಚಲ್ಲಿ ಏನಾದರೂ ಮ್ಯಾಜಿಕ್ ಮಾಡ್ದ ಅಂದರೆ ನೆಕ್ಸ್ಟ್ ಮ್ಯಾಚಲ್ಲಿ ಆ ಬೌಲರ್ ಬಗ್ಗೆ ಅವ್ರು ಏನು, ಅವ್ರ ಸ್ಟ್ರೆಂತ್ ಏನು, ಬೌಲರ್ ಆಗಲಿ ಬ್ಯಾಟ್ಸ್ಮನ್ ಆಗಲಿ, ಅವ್ರ ಸ್ಟ್ರೆಂತು ವೀಕ್ನೆಸ್ನ ಬೇಗ ರೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಈಗಿರೋ ಟೆಕ್ನಾಲಜಿಗೆ ಅದು ತುಂಬ ಈಸಿ ರೀಡ್ ಮಾಡೋದು. ಸೊ ಅದಕ್ಕೋಸ್ಕರನೇ ಅಷ್ಟು ಕಂಟಿನ್ಯೂಸ್ ಆಗಿ ಇಂಪ್ಯಾಕ್ಟ್ ಮಾಡೋದು ತುಂಬ ಕಷ್ಟ ಇದೆ. ಆ ಥರ ಕಂಟಿನ್ಯೂಸ್ ಆಗಿ ಇಂಪ್ಯಾಕ್ಟ್ ಮಾಡೋರೆ ಲೆಜೆಂಡ್ ಆಗೋದು. ಬೂಮ್ರಾ ಥರ ಅವ್ರು ಯಾವಾಗ ಏನು ಮಾಡ್ತಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಸೊ ಅದು ಆ ಥರ ಇರೋದು ತುಂಬ ಕಷ್ಟ. ಅವ್ರನ್ನ ಮೇ ಬಿ ಮುಂಬೈ ಅವ್ರು ತುಂಬ ಮಿಸ್ ಮಾಡಿ ಆ್ಯಕ್ಚುಲಿ ರನ್ಸು ಒಂದು ಇಪ್ಪತ್ತು ಇಪ್ಪತ್ತೈದು ರನ್ ಜಾಸ್ತಿನೇ ಕೊಟ್ಟಿದ್ರು ಅಂತ ಹೇಳ್ಬೇಕು ಮುಂಬೈ ಅವರು ಈ ಈ ಮ್ಯಾಚಲ್ಲಿ, L S G L S G ಇದರಲ್ಲಿ ಒಂದು ಇಪ್ಪತ್ತೈದು ರನ್ ಜಾಸ್ತಿ ಕೊಟ್ಟಿದ್ದಾರೆ. ಅದರಿಂದನೇ ಈ ಪ್ರಾಬ್ಲಮ್ ಆಗಿರೋದು. ಇಲ್ಲ ಅಂದಿದ್ರೆ ಮೇ ಬಿ ಇನ್ ಅಂದರೆ ಈಸಿ ವಿನ್ ಆಗ್ತಿತ್ತ, ಮೇ ಬಿ ಹದಿನೇಳು ಹದಿನೆಂಟು ಓವರಲ್ಲೇ ಮುಗಿಸೋ ಮ್ಯಾಚ್. ಸೊ ಆ್ಯಕ್ಚುಲಿ ಅವ್ರಿಗಿರೋ ಬ್ಯಾಟ್ಸ್ಮನ್ಗಳಿಗೆ ದೊಡ್ಡ ಆ್ಯಕ್ಚುಲಿ ದೊಡ್ಡ ಟಾರ್ಗೆಟ್ ಏನಲ್ಲ. ಸಿ ನೀವು ನೋಡಿದ್ರೆ ಲಾಸ್ಟ್ ಇವ್ರು ಎಲ್ ಎಸ್ ಜಿ ಬ್ಯಾಟಿಂಗಲ್ಲಿ ಹದಿನೆಂಟು ಹತ್ತೊಂಬತ್ತು ಓವರಲ್ಲಿ ಕರೆಕ್ಟಾಗಿ ವಿಕೆಟ್ಗಳು ಹೋಗೋಕೆ ಸ್ಟಾರ್ಟ್ ಆದವು. ಹಾರ್ದಿಕ್ ಪಾಂಡ್ಯನೇ ಹತ್ತೊಂಬತ್ತನೇ ಓವರಲ್ಲಿ. ಸಿ ಅದರಲ್ಲೊಂದು ಹದಿನೈ ಹದಿನೈದು ರನ್ ಏನಾದರೂ ಬಂದಿದ್ರೆ, ಹದಿನೈದು ಹದಿನಾರು ರನ್ ಬಂದಿದ್ರೆ ಮೇ ಬಿ ಇನ್ನೂರ ಹದಿನಾರು ಆಗ್ಬಿಟ್ಟಿರೋದು. ಸೊ ಅವಾಗ ಇನ್ನೂ ಕಷ್ಟ ಆಗ್ತಿತ್ತು. ಬಟ್ ಅವರು ಕಂಟ್ರೋಲ್ ಮಾಡಿದ್ದಕ್ಕೆ ಅಷ್ಟು ಇನ್ನೂರು ರನ್ಗೆ ಇದಾಯ್ತು, ಓವರ್ ಅಂದರೆ ಮುಗೀತು, ಇನ್ನಿಂಗ್ಸ್ ಮುಗೀತು. ಫಸ್ಟ್ ಇನ್ನಿಂಗ್ಸ್ ಎಷ್ಟು? ಇನ್ನೂರ ಹಾಂ ಇನ್ನೂರು ಆ್ಯಕ್ಚುಲಿ ಸಾರಿ ಇನ್ನೂರ ಮೂರು ಇನ್ನೂರ ಮೂರಿಗೆ ಎಂಟು ವಿಕೆಟ್ ಇಪ್ಪತ್ತು ಓವರ್ಗೆ. ಅದಾದಮೇಲೆ ಇನ್ನಿಂಗ್ಸ್ ಸ್ಟಾರ್ಟ್ ಆಗಿದ್ದು ಮುಂಬೈ ಅವ್ರದ್ದು. ಇವತ್ತು ರೋಹಿತ್ ಶರ್ಮಾ ಅವ್ರನ್ನ ಕೂರಿಸಿದ್ರು. ನನಗೆ ತಿಲಕ್ ವರ್ಮನು ಟೀಮಲ್ಲಿ ಇರಲಿಲ್ಲ. ನಾನು ಏನಕ್ಕಪ್ಪ ಈ ತಿಲಕ್ ವರ್ಮನೂ ಇಲ್ಲ ರೋಹಿತ್, ಬಟ್ ಅದೇ ತಿಲಕ್ ವರ್ಮ ಇಂಪ್ಯಾಕ್ಟ್ ಲಿಸ್ಟಲ್ಲಿದ್ದರು. ಬಟ್ ರೋಹಿತ್ ಶರ್ಮಾ ಏನಕ್ಕೆ ಕೂತಿದ್ರು ಅಂತ ಗೊತ್ತಿಲ್ಲ. ಮೇ ಬಿ ಅವರ ಅವ್ರ ಡಿಸಿಷನ್ನ ಅಥವಾ ಇವ್ರದ್ದು ಮ್ಯಾನೇಜ್ಮೆಂಟ್ ಡಿಸಿಷನ್ನ, ಕ್ಯಾಪ್ಟನ್ ಡಿಸಿಷನ್ನ ಅದು ಗೊತ್ತಿಲ್ಲ. ಇಲ್ಲ ಅವ್ರಿಗೆ ಏನಾದರೂ ಹೆಲ್ತ್ ಇಶ್ಯೂಸ್ ಇದೆಯಾ ಅಥವಾ ಏನೋ ಅದೇನೋ ಗೊತ್ತಿಲ್ಲ. ಬಟ್ ಅವ್ರು ಆಡಿಲ್ಲ. ಅವ್ರ ಬದಲು will Jacks open ಮಾಡಿದ್ರು. Will ಜಾಕ್ಸ್ನ ಅವ್ರು ಮುಂಬೈ ಅವರು ತುಂಬ ಇಷ್ಟಪಟ್ಟು ಅವ್ರನ್ನ ಬೈ ಮಾಡಿದಾಗ ಆಕ್ಷನಲ್ಲಿ ಅವ್ರು ಹೋಗಿ ಅವ್ರಿಗೆ ಖುಷಿಯಾಗಿದ್ದ ರೀತಿ ಓನರ್ಸು ಮೇ ಬಿ ಅವ್ರು ಪ್ರೂವ್ ಮಾಡೋದು ತುಂಬ ಇದೆ ಆ್ಯಕ್ಚುಲಿ ಅವರು ಇಟ್ಟಿರೋ ನಂಬಿಕೆಗೆ. ಬಟ್ ಇವತ್ತು ಅವ್ರೇನು ಅಷ್ಟು ಆಡಿಲ್ಲ, ಐದು ರನ್ನೇನೋ ಹೊಡೆದ್ರು ಅಷ್ಟೇ. ಮತ್ತು ರಿ ರಿಕಲ್ಟನ್ನು ಅವರು ಬೇಗ ಔಟ್ ಆಗಿಬಿಟ್ರು ಹತ್ತು ರನ್ನು. ಅದಾದಮೇಲೆ ಬಂದಿದ್ದು ನಮನ್ ಧೀರು, ಸೂರ್ಯಕುಮಾರ್ ಯಾದವ್. ಸಿ ಅವರಿಬ್ಬರು ಪಾರ್ಟ್ನರ್ಶಿಪ್ಪು, ನಮನ್ ಧೀರ್ ಹೊಡೆದಿದ್ದು ಏಟ್ಗಳಿದೆ ಅಲ್ಲ, ಒಳ್ಳೆ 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 ಸ್ಟ್ರೈಕ್ ರೇಟಲ್ಲಿ ಆಲ್ಮೋಸ್ಟ್ ಇನ್ನೂರು ಸ್ಟ್ರೈಕ್ ರೇಟಲ್ಲಿ ಮೂರು ಮೂರು ಸಿಕ್ಸು ನಾಲ್ಕು ಫೋರು, ನಲ್ವತ್ತು ಚಿಲ್ಲರೆ, ನಲ್ವತ್ತಾರು ಇಪ್ಪತ್ನಾಲ್ಕು ಬಾಲ್ಗೆ ನಲ್ವತ್ತಾರು ರನ್ನು. ದಿಗ್ವೇಶ್ ರಾಜ್, ಅದೇ ದಿಗ್ವೇಶ್ ಮೊನ್ನೆ ಫೈನ್ ಹಾಕಿದ್ರಲ್ಲ ಅವ್ರಿಗೆ ವಿಕೆಟ್ ಬಿತ್ತದು.
ಮತ್ತು ಆಕಾಶ್ ದೀಪು ತಾಕೂರ್ ತೆಗೆದಿದ್ದ ವಿಕೆಟ್ಗಳು ಕರೆಕ್ಟಾಗಿ ಇಬ್ಬರದು ಆಲ್ಮೋಸ್ಟ್ ರವಿ ಬಿಷ್ಣೋಯ್ ಅವ್ರ ಕೋಆರ್ಡಿನೇಷನ್ ಸಖತ್ತಾಗಿದೆ. ಇವ್ರದ್ದು ಆಕಾಶ್ ದೀಪ್ ಕ್ಯಾ ಇದ್ರ ಬೌಲಿಂಗಲ್ಲಿ ರವಿ ಬಿಷ್ಣೋಯ್ ಕ್ಯಾಚ್ ಹಿಡಿದಿದ್ದು, ಶಾರ್ದುಲ್ ಠಾಕೂರ್ ಕ್ಯಾ ಇದರಲ್ಲೂ ಇವರ ಬಿಷ್ಣೋಯಿನೇ ಕ್ಯಾಚ್ ಹಿಡಿದಿದ್ದು. ಅದಾದಮೇಲೆ ಅವ್ರಿಗೆ ಬ್ರೇಕ್ ಥ್ರೂ ಸಿಗಲೇ ಇಲ್ಲ. ರಿಕಲ್ ಇವರು ರಿಕಲ್ಟನ್ ಔಟ್ ಆದಮೇಲೆ ನಮನ್ದೀರು ಮತ್ತು ಸೂರ್ಯಕುಮಾರ್ ಯಾದವ್ ಸೂರ್ಯಕುಮಾರ್ ಯಾದವ್ ಸ್ವಲ್ಪ ಸ್ಲೋ ಸ್ಟಾರ್ಟೇ ಮಾಡಿದ್ರು. ಪಿಚ್ನ ಮೇ ಬಿ ಅವರು ರೀಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ರು ಅನ್ಸುತ್ತೆ ಆವಾಗ ತಾನೆ. ನಮನ್ದೀರ್ ಒಂದು ಕಡೆ ದ ಹೊಡಿಬಡಿ ಹೊಡಿಬಡಿ ಹಾಕೊಂಡು ಬಾರಿಸ್ತಿದ್ರು. ಅದಾದಮೇಲೆ ಅವರು ದಿಗ್ವೇಶ್ ರಾಥಿ ಬಂದು ವಿಕೆಟ್ ಬ್ರೇಕ್ ಥ್ರೂ ತಂದು ಕೊಟ್ಟರು. ಅದಾದಮೇಲೆ ಸೂರ್ಯಕುಮಾರ್ ಯಾದವ್, ತಿಲಕ್ ವರ್ಮ ಸ್ಟಾರ್ಟ್ ಆಯಿತು. ನನಗೆ ಸೂರ್ಯಕುಮಾರ್ ಯಾದವ್ವರೆಗೂ ಇರೋವರೆಗೂ ಮ್ಯಾಚ್ ಮುಂಬೈದಂತ ಅನಿಸಿತ್ತು. ಒನ್ಸ್ ಸೂರ್ಯಕುಮಾರ್ ಯಾದವ್ ಅದು ಆ ಶಾಟ್ ಆಡೋಕ್ಕೋಗಿ ಅವ್ರದ್ದು ಅವ್ರ ಫೇವ್ರೆಟ್ ರೀಜನಲ್ಲಿ, ಆ್ಯಕ್ಚುಲಿ ಅದು ವೈಟ್ ಬಾಲು, ವೈಟ್ ಬಾಲ್ನ ಅದನ್ನ ಮುಟ್ಕೊಂಡು ಹೋಗಿ ಹೊಡೆದು ಅವ್ರ ಮಾಮೂಲಿ ಸ್ವೀಪ ಕವರಲ್ಲಿ ಅವ್ರದ್ದು ಫೇವ್ರೆಟ್ ಶಾಟ್ ಇದೆಯಲ್ಲ ಈ ಕಡೆಗೆ, ಸೊ ಅಲ್ಲಿ ಹೊಡೆಯೋಕೆ ಹೋಗಿ ಕ್ಯಾಚ್ ಕೊಟ್ಟು ಔಟ್ ಆದರು. ಸಮದ್, ಅಬ್ದುಲ್ ಸಮದ್ ಅವ್ರದ್ದು cash F efficiency eighty percent ಇದೆ ಅಂತ ಎ ಪಿ ಎಲ್ಲಲ್ಲಿ. ಸಿ ಒಳ್ಳೆ ಅಂದರೆ ಆಫ್ ಚಾನ್ಸ್ನ ಕನ್ವರ್ಟ್ ಮಾಡ್ತಾರೆ. ಸೊ ಒಳ್ಳೆ ಒಂದು ಕ್ಯಾಚ್ ಬೇರೆ ಮಿಸ್ ಮಾಡಿದ್ರು ಆಕಾಶ್ ದೀಪು, ಯಾರ್ದು ಇವ್ರದ್ದೇನೋ ಮೇ ಬಿ ತಿಲಕ್ ವರ್ಮದ್ ಅನ್ಸುತ್ತೆ, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ಒಬ್ರದ್ದು ಒಂದು ಕ್ಯಾಚ್ ಮಿಸ್ ಆಯಿತು, ಅದು ಇನ್ನೊಂದು ಸ್ವಲ್ಪ ಎಫರ್ಟ್ ಹಾಕ್ಬೇಕಿತ್ತು. ಬಟ್ ಕೆಲವೊಂದು ಮಿಸ್ಫೀಲ್ಡ್ ಆಗ್ತಿದೆ. ಅವ್ನು ದಿಗ್ವೇಶ್ ರಾಥಿ ಅನ್ನೋ ಯಂಗ್ಸ್ಟರ್, ಅದೇನು ಆ್ಯಟಿಟ್ಯೂಡು. ಸಿ ಓಕೆ, ಅವರು ಆ ಒಂದು ಓವರಲ್ಲಿ ಹಾರ್ದಿಕ್ ಪಾಂಡ್ಯ ಅನ್ಸುತ್ತೆ, ಹಾರ್ದಿಕ್ ಪಾಂಡ್ಯ ಸ್ಟ್ರೈಕಲ್ಲಿದ್ದಾಗ ಒಂದೊಂದು ಮಿಸ್ ಕರೆಕ್ಟಾಗಿ ಮಿಸ್ಫೀಲ್ಡ್ ಆಯಿತು. ಅದಾದಮೇಲೆ ಅದನ್ನ ಅದೇ ಗುಂಗಲ್ಲಿದ್ದಾರೆ, ನೆಕ್ಸ್ಟ್ ಬಾಲು ವೈಡ್ ಆಗಿ ಫೋರ್ ಹೋಯ್ತು. ಅಂದರೆ ಮಿಸ್ ಅದೇನಂತ ಗೊತ್ತಿಲ್ಲ, ಆ್ಯಕ್ಚುಲಿ ವೈಡ್ ವೈಟ್ ಬಾಲ್ ಆಗ್ತಿತ್ತು ಅದು, ಬಟ್ ಫೋರ್ ಹೋಯ್ತು. ಸಿ ಅದನ್ನೇ ನೀವು ನೆನಪಲ್ಲಿ ಇಟ್ಕೊಂಡು ಬೌಲ್ ಮಾಡ್ತಿದ್ರೆ ಆ ಆ ಬಾಲ್ದು ಮುಗೀತು. ನೆಕ್ಸ್ಟ್ ಬಾಲ್ ಏನು ಮಾಡ್ತಿದ್ರೆ ಅದು ಇಂಪಾರ್ಟೆಂಟು. ಅದೊಂದು ನಾಲ್ಕು ರನ್ ಬಿಟ್ಕೊಟ್ರು. ಬಟ್ ಎನಿವೇ ಗೆದ್ದಿದ್ರಿಂದ ಅವೆಲ್ಲ ಮ್ಯಾಟ್ರ್ ಆಗಲ್ಲ. ಬಟ್ ಆ್ಯಸ್ ನೆಕ್ಸ್ಟ್ ಟೈಮ್ ಟೀಮಲ್ಲಿ ನೆಕ್ಸ್ಟ್ ಮ್ಯಾಚಲ್ಲಿ ಇವೆಲ್ಲ ಮ್ಯಾಟ್ರ್ ಆಗುತ್ತೆ. ನೋಡ್ಕೊಂಡು ಆಡಿದ್ರೇ ಆ್ಯಕ್ಚುಲಿ ಯಂಗ್ಸ್ಟರ್ಸ್ ಸ್ವಲ್ಪ ಆ್ಯಕ್ಚುಲಿ ನಾರ್ತ್ ಅವ್ರದ್ದು ಆ್ಯಟಿಟ್ಯೂಡೇ ಒಂಥರ ಡಿಫ್ರೆಂಟ್, ಸಖತ್ ಇಷ್ಟ ಆಗುತ್ತೆ. ಅವ್ರು ಏನೋ ಒಂಥರ ಆರೋಗೆಂಟು, ಒಂಥರ ಆರೋಗೆನ್ಸ್ ಆಗಿರ್ತಾರೆ, ಒಳ್ಳೆ ಹೈ ಒಂಥರ ಏನೋ ನಾವೇ ಅನ್ನೋ ಆ್ಯಟಿಟ್ಯೂಡ್ ಇರುತ್ತೆ. ನೀವು ಯಾರನ್ನೇ ನೋಡಿ ನಾರ್ತಿಂದ ಬಂದವ್ರನ್ನ, ಬಟ್ ನಮ್ಮ ಸೌತ್ ಅವ್ರದ್ದು ಯಾರ್ದು ಆ ಥರ ಇರಲ್ಲ. ನಮ್ಮದು ತಗ್ಗಿ ಬಗ್ಗಿ ನೋಡಿ ಆ್ಯಟಿಟ್ಯೂಡ್ ಇರುತ್ತೆ. ಮೇ ಬಿ ಅದು ಗೊತ್ತಿಲ್ಲ ಯಾಕೆ ಅಂತ. ಅದಾದಮೇಲೆ <clears throat> Suryakumar Yadav ಹೊರಟೋದ್ರು. ತಿಲಕ್ ವರ್ಮ ರಿಟೈರ್ಡ್ ಹರ್ಟು, ಇಪ್ಪತ್ತ್ಮೂರು ಬಾಲ್ಗೆ ಇಪ್ಪತ್ತೈದು ರನ್ ಹೊಡೆದ್ಬಿಟ್ಟು ಏನಕ್ಕೆ ರಿಟೈರ್ಡ್ ಹರ್ಟು ನನಗೇನು ಅರ್ಥ ಆಗಿಲ್ಲ. ಬಾಲ್ ಸ್ಟ್ರೈಕ್ ಮಾಡ್ತಿಲ್ಲ ಅಂತನೋ. ಸಿ ಅದೇ ಓಕೆ, ನಿಮ್ಗೆ ಅದು ಹಂಗೆ ಅನ್ಸಿದ್ರೆ ಅಷ್ಟು ಬಾಲ್ ನೀವು ಆಡಿದ್ಮೇಲೆ ನೀವು do or die ಇದ್ದು ಮ್ಯಾಚ್ ಮುಗಿಸ್ಕೊಂಡು ಹೋಗ್ಬೇಕು, ಇಲ್ಲ ಸೋಲ್ಬೇಕು, ಏನೋ ಒಂದು ಆಗಬೇಕು. ಮಧ್ಯದಲ್ಲಿ ಬಿಟ್ಟು ಹೋಗ್ತೀನಿ ಅಂದರೆ ಅದು ಸರಿ ಅಲ್ಲ. ಮೇ ಬಿ ಅದು ಕ್ಯಾಪ್ಟನ್ ಕಾಲೋ ಅಥವಾ ಅವ್ರ ಓನ್ ಡಿಸಿಷನೋ ಗೊತ್ತಿಲ್ಲ, ಬಟ್ ಆದರೆ ಬ್ಯಾಡ್ ಡಿಸಿಷನ್ ಅಂತಲೇ ನನಗನ್ನಿಸ್ತು. ಸಿ ಆಸ್ ಎ ನೀವು ಅಷ್ಟು ಇಪ್ಪತ್ತ್ಮೂರು ಬಾಲ್ ನೀವು ಅಲ್ಲಿ ಪಿಚ್ಚ ಆ ಪಿಚ್ಚಲ್ಲಿ ಆಡಿದ್ದೀರಾ ಅಂದರೆ ನಿಮ್ಗೆ ಗೊತ್ತಿರುತ್ತೆ ಯಾವ ಬಾಲ್ನ ಸ್ಟ್ರೈಕ್ ಮಾಡಬೇಕು. ಈ ಥರ ಆಡಿ ಲಾಸ್ಟಲ್ಲಿ ಮ್ಯಾಚ್ ಗೆಲ್ಸಿರೋ ಎಷ್ಟೊಂದು ಜನ ಇದ್ದಾರೆ. ತೆವಾಟಿಯ ನೀವು ನೋಡಿದ್ರೆ ರಾಜಸ್ಥಾನಲ್ಲಿ ಇದ್ದಾಗ ಕ್ವಾರ್ಟರ್ ರಾಜಸ್ಥಾನಲ್ಲಿ ಇದ್ದಾಗ ಅನ್ಸುತ್ತೆ ಮೇ ಬಿ, ಹಾಂ ಪಂಜಾಬಲ್ಲಿ ಕ್ವಾರ್ಟರ್ಲೂ ಇದ್ದರು. ಹೊಡೆದ್ರು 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 ಅವತ್ತೊಂದು ಮ್ಯಾಚು ಅಬ್ಬಬ್ಬಬ್ಬ ಸಖತ್ತು. ಆವಾಗಲೂ ಹಿಂಗೆ ಅವ್ರು ಬಾಲ್ ಮುಟ್ಟಕ್ಕೆ ಕಷ್ಟ, ಸ್ಟ್ರೈಕ್ ಮಾಡೋಕ್ಕೆ ಕಷ್ಟ ಆಗ್ತಿತ್ತು. ಸಿ, ನೀವು ಲಾಸ್ಟ್ವರೆಗೂ ಇದ್ರೆ ತಾನೇ ನೀವು ಏನು ಮಾಡ್ಬೋದು, ನಿಮ್ಮ ಕೇಪೇಬಲ್ ಏನು ಅಂತ ನಿಮಗೆ ಗೊತ್ತಾಗೋದು. ನೀವು ನೀವೇ ಡಿಸೈಡ್ ಮಾಡಿ ನಾನು ಆಡೋಕ್ಕಾಗಲ್ಲ ಅಂತ ಹೋಗ್ಬಿಟ್ರೆ, ಇವಾಗ ಹಾರ್ದಿಕ್ ಪಾಂಡ್ಯ ಮೇಲೆ ಪ್ರೆಷರ್, ಒಬ್ಬರೇ ಹೆಂಗೆ ಹ್ಯಾಂಡಲ್? ಇವಾಗ ಬರೋದು ಸ್ಯಾಂಟ್ನರು, ಅವ್ರು ಬಾ ಅವ್ರು ನಿಮ್ಗಿನ್ನ ಅಬಿಲಿಟಿ ಇದೆ ಅಂತ ಹೆಂಗೆ ಅನ್ಕೋತೀರಾ ನೀವು? ಸೊ ನಡಿ ಮಧ್ಯೆ ನೀವು ಕೈ ಬಿಟ್ಟಂಗೆ ಈಗ. ಸಿ, ಅಲ್ಲೋ ಅಲ್ಲೊಂದು ಹೊಡೆತ ತಿಂದರು, ಅದು ಅದೊಂದು ಹೊಡೆತ ತಿಂದರು. ಸ್ಯಾಂಟ್ನರ್ ಬಂದು ಏನು ಮಾಡ್ತಾರೆ? ಏನೂ ಮಾಡೋಕ್ಕಾಗಲ್ಲ. ಸೊ ಅವ್ರು ಬಾಲ್ ಸ್ಟ್ರೈಕ್ ರೊಟೇಟ್ ಮಾಡ್ತಾರೆ ಅಷ್ಟೇ. ಹಾರ್ದಿಕ್ ಪಾಂಡ್ಯ ಆಲ್ಮೋಸ್ಟ್ ಚೆನ್ನಾಗಿ ಸ್ಟ್ರೈಕ್ ಮಾಡಿದ್ರು. ಇಪ್ಪತ್ತು ಹದಿನಾರು ಬಾಲ್ಗೆ ಇಪ್ಪತ್ತೆಂಟು ರನ್ ಅವ್ರು ಆ್ಯಕ್ಚುಲಿ. ಸೊ ಅವ್ರು ಲಾಸ್ಟು ಲಾಸ್ಟ್ ಓವರ್ವರೆಗೂ ಹೋಗಿತ್ತು ಮ್ಯಾಚ್. ಒಳ್ಳೆ ಥ್ರಿಲ್ಲರ್ ಮ್ಯಾಚ್ ಆಗುತ್ತೆ, ಫಿನಿಶ್ ಮಾಡ್ತಾರೆ ಹಾರ್ದಿಕ್ ಪಾಂಡ್ಯ ಅಂತ ಅಂದ್ಕೊಂಡಿದ್ದೆ ನಾನು. ಇಪ್ಪತ್ತೆರಡು ರನ್ ಬೇಕಿತ್ತು, ಕರೆಕ್ಟ್ ಇಪ್ಪತ್ತೆರಡು ಇಪ್ಪತ್ತೆರಡು ರನ್ ಬೇಕಿತ್ತು. ಆರು ಬಾಲ್ಗೆ ಇಪ್ಪತ್ತೆರಡು ರನ್ನು. ಸೊ ಫಸ್ಟ್ ಬಾಲೇ ಆವೇಶ್ ಖಾನ್ ಲಾಸ್ಟ್ ಓವರ್ ಹಾಕಿದ್ದು. ಶಾರ್ದುಲ್ ಠಾಕೂರ್ ಒಳ್ಳೆ ಕಂಟ್ರೋಲ್ ಮಾಡಿದ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆ ಇಪ್ಪತ್ತ ಇಪ್ಪತ್ತೆರಡು ಫಸ್ಟ್ ಬಾಲೇ ಸಿಕ್ಸ್ ಹೋಯ್ತು. ಅದಾದ್ಮೇಲೆ ಆವೇಶ್ ಖಾನ್ ಕಮ್ ಬ್ಯಾಕ್ ಮಾಡಿದ ರೀತಿ ನೋಡಬೇಕು. ಸಿ, ನಾನು ಅನ್ಕೊಂಡೆ ಒಡ್ಸ್ಕೋತಾನೆ ನೀವು ಆವೇಶ್ ಖಾನು ಅಂತ ಅನ್ಕೊಂಡಿದ್ದೆ. ಬಟ್ ಸೀರಿಯಸ್ಲಿ ಐದು ಬಾಲು ಒಂಥರ ಯಾಕರ್ಸು. ಒಂದು ಬಾಲ್ ಅಂತ ಆ್ಯಕ್ಚುಲಿ ಹೋಯ್ತು ಅನ್ಕೊಂಡೆ, ಬಟ್ ಅದು ಬ್ಯಾಟಿಗೆ ತಾಗಿ ತಾಗಿ ಮತ್ತೆ ಪ್ಯಾಡ್ಗೆ ಬಂದು ಬಿತ್ತು. ಅಲ್ಲೇ ಅಲ್ಲಿಗೆ ಮುಗ್ದೋಯ್ತು. ಅಲ್ಲಿಗೆ ಮೂರು ಬಾಲಲ್ಲಿ ಇದ್ದಾಗ ಅನ್ಸುತ್ತೆ. ಅದಾದಮೇಲೆ ಅಷ್ಟೇ, ಏನು ಅವ್ರು ಏನು ಫಿನಿಶ್ ಮಾಡೋಕ್ಕೆ ಎಲ್ಲ ಎಲ್ಲ ಆಗುತ್ತೆ. ಫಸ್ಟ್ ಮೂರು ಬಾಲಲ್ಲೇ ಏನಾದರೂ ಒಂದು ಸಿಕ್ಸ್ ಒಂದು ಫೋರ್ ಬಂದಿದ್ರೆ ಮೇ ಬಿ ಒಂದು ಚಾನ್ಸ್ ಇರ್ತಿತ್ತು. ಬಟ್ ಫಸ್ಟ್ ಒಂದು ಬಾಲ್ ಸಿಕ್ಸ್ ಹೋದ್ಮೇಲೆ ಅವಾಗಲೂ ಚಾನ್ಸ್ ಇತ್ತು. ಅದಾದಮೇಲೆ ಕಂಟಿನ್ಯೂಸ್ ಆಗಿ ಡಾಟ್ ಆಗೋದು, ಸಿಂಗಲ್ಸ್ ಬರೋದು, ಡಬಲ್ಸ್ ಬರೋದು. ಆ್ಯಕ್ಚುಲಿ ಒಂದು ರನ್ ಓಡೇ ಇಲ್ಲ ಅವರು. ಅದರಿಂದನೇ ಇವತ್ತು ಆ್ಯಕ್ಚುಲಿ ಮೇ ಬಿ ಒಂದು ಹತ್ತು ಹದಿನೈದು ರನ್ ಎಕ್ಸ್ಟ್ರಾ ಕೊಟ್ರ ಅಂತ ಅನಿಸ್ತು ಲಾಸ್ಟಲ್ಲಿ ನನಗೆ. ಮೇ ಬಿ ಅದೇ ಪ್ರಾಬ್ಲಮ್ ಆಗಿದ್ದ. ಮತ್ತು ತಿಲಕ್ ವರ್ಮ ರಿಟೈರ್ಡ್ ಔಟ್ ಆಗೋಗಿದ್ದು, ಅದೊಂದು ಪ್ರಾಬ್ಲಮ್ಮು. ಆ ಎರಡು ರೀಸನ್ ನನಗೆ ಅದು ಅನಿಸಿದ್ದು. ತಿಲಕ್ ವರ್ಮ ಇದ್ದಿದ್ರೆ ಮೇ ಬಿ ಚಾನ್ಸ್ ಇರ್ತಿತ್ತು ಅವ್ರಿಗೆ ಬಾಲ್ ಸ್ಟ್ರೈಕ್ ಮಾಡೋಕ್ಕೆ, ಮೇ ಬಿ ಗೊತ್ತಿಲ್ಲ. ಬಟ್ ಅವ್ರ ಮಧ್ಯದಲ್ಲಿ ಬಿಟ್ಟು ಹೋಗಿದ್ದು ನನಗೆ ಇಷ್ಟ ಆಗಿಲ್ಲ. ನಿಮ್ಗೆ ಏನು ಅನಿಸ್ತು ಅನ್ನೋದು ಕಮೆಂಟಲ್ಲಿ ಮೆನ್ಷನ್ ಮಾಡಿ. ಮತ್ತು ಇಲ್ಲಿವರೆಗೂ ನೋಡಿದರೆ ಒಂದು ಹಾರ್ಟ್ ಸಿಂಬಲ್ ಹಾಕಿ. ಸೊ ನನಗೆ ಗೊತ್ತಾಗತ್ತಾಗ ನೋಡಿದ್ರ ವೀಡಿಯೋ ಅಂತ, ಓಕೆನಾ? ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ವಿಡಿಯೋನ. ಮತ್ತು ಕಮೆಂಟ್ ಏನಾದರೂ ಇದ್ದರೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೆಕ್ಸ್ಟ್ ಫರ್ದರ್ ವೀಡಿಯೋಗೋಸ್ಕರ. Thank you, ನಮಸ್ಕಾರ, ಬಾಯ್ ಬಾಯ್.